Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಮೊದಲನೇದಾಗಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಬ್ಯೂಟಿಫುಲ್ ಆಗಿರೋ ಅಂಥ ಒಂದು ಆ್ಯಂಟಿಕ್ ಹಾರ ಅಂತಲೇ ಹೇಳ್ಬೋದು. ಈ ಒಂದು ಹಾರ ನೀವು ಏನು ನೋಡ್ತಿದ್ದೀರಾ, ಇದೆಲ್ಲ ಆ್ಯಂಟಿಕ್ ಫಿನಿಶಿಂಗಲ್ಲಿರೋ ಅಂಥದ್ದು. ನೀವು ಆ್ಯಸ್ it is ನೀವು ಗೋಲ್ಡಲ್ಲಿ ಏನು ನೋಡ್ತೀರಾ, ಗೋಲ್ಡ್ ರಿಪ್ಲಿಕಾ ಅಂದರೆ ತಪ್ಪಲ್ಲ, ಅಷ್ಟು ಚೆನ್ನಾಗಿರೋ ಅಂಥ ಒಂದು ಹಾರ ಅಂತಲೇ ಹೇಳ್ಬೋದು. ಈ ಒಂದು ಹಾರ ಏನು ನೋಡ್ತಿದ್ದೀರಾ, ಇದು ಬಂದು ಲಾಂಗಲ್ಲೂ ಸಿಗುತ್ತೆ, ಶಾರ್ಟಲ್ಲೂ ಸಿಗುತ್ತೆ. ಇದೆಲ್ಲ ಒಕೇಶನಲ್ಲಿ ವೇರ್ ಮಾಡೋದ್ರಿಂದ ನಿಮಗೆ ನಿಯರ್ಲಿ ಒಂದು 5 ಟು 10 ಇಯರ್ಸೇ ನಿಮಗೆ ಡ್ಯೂರಬಿಲಿಟಿ ಬರುವಂಥ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿಸಿರೋ ಅಂತಹ ಗೇರು ಪಾಲಿಷಲ್ಲಿರುವಂಥ ಆ್ಯಂಟಿಕ್ ಹಾರ ಅಂತಲೇ ಹೇಳ್ಬೋದು. ಈ ಒಂದು ಹಾರಗಳು ನಿಮಗೆ ಒಕೇಶನಲ್ಲಿ ಅಂತಂದರೆ ಫಂಕ್ಷನ್ ವೇರ್ಗೆಲ್ಲ ವೇರ್ ಮಾಡಿದಾಗ ಅಂತೂ ತುಂಬ ಹೈಲೈಟ್ ಆಗೋ ಅಂಥ ಒಂದು ಹಾರ ಅಂತಲೇ ಹೇಳ್ಬೋದು. ಈ ಒಂದು ಹಾರ ನಿಮಗೂ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಕೀಪ್ ವಾಚಿಂಗ್. Thank you.